Hi hi ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ big updates ಜೊತೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ, ಆಯಿತಾ? ಈಗ ತುಂಬ ಜನ ಕಮೆಂಟ್ ಮಾಡಿ ನಂಗೆ ಕೇಳ್ತಾ ಇರ್ತೀರ, ಅಕ್ಕ ಯಾಕಕ್ಕ ವಿಡಿಯೋ ಮಾಡ್ತಾ ಇಲ್ಲ, ಏನು ಅಪ್ಡೇಟ್ಸ್ ಇಲ್ವಾ ಏನು ಅಂತ. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಯಾರು ಆಯಿತಾ ನನ್ನ ಒಂದು ಅಕೌಂಟ್ನ ಫಾಲೋ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ಲರಿಗೂ ನಾನು ಒಂದು ಪ್ರಾಮಿಸ್ ಮಾಡ್ತೀನಿ, ಸುಮ್ಮನೆ ವ್ಯೂಸಿಗೋಸ್ಕರವಾಗಿ ಲೈಕ್ಸಿಗೋಸ್ಕರವಾಗಿ ವಿಡಿಯೋಗಳನ್ನ ಮಾಡ್ತಾ ಇರೋ ಅಂಥ ಪರ್ಸನ್ನು ನಾನಲ್ಲ. ವಿಷಯ ಇದೆಯಾ ನಾನು ಖಂಡಿತವಾಗೂ ಮಾಡ್ತೀನಿ, ವಿಷಯ ಇಲ್ವಾ ನಾನು ಮಾಡಲ್ಲ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಎಲ್ಲ ಕಂಟೆಸ್ಟೆಂಟ್ಗಳು ಪಾಪ ಅವ್ರ ಪಾಡಿಗೆ ಅವರು ಬ್ಯುಸಿಯಾಗಿದ್ದಾರೆ. ನನಗಂತೂ ತುಂಬ ಹ್ಯಾಪಿಯಾಗಿದ್ದೀನಿ, ನಾನು ತುಂಬ ಖುಷಿ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿದ್ದಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು ಕೂಡ ಅವ್ರದ್ದೇ ಆದ ಒಂದು ಆಯಿತಾ ಕೆರಿಯರ್ನ ರೂಪಿಸ್ಕೊಳ್ತಾ ಇದ್ದಾರೆ, ಎಲ್ಲರೂ ಕೂಡ ಬ್ಯುಸಿಯಾಗಿದ್ದಾರೆ. ಅದನ್ನು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಓಕೆ, ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಆಯಿತಾ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರುತ್ತೆ. ಸೆಪ್ಟೆಂಬರಲ್ಲಿ ಬಿಗ್ ಬಾಸ್ ಬರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಯಾಕೆ ಪ್ರೋಮೋಗಳು ಬರ್ತಾ ಇಲ್ಲ, ಯಾಕೆ ಬಿಗ್ ಬಾಸ್ ಟ್ವೆಲ್ ಬಗ್ಗೆ ಅಪ್ಡೇಟ್ ಬರ್ತಾ ಇಲ್ಲ ಅಂತ ನೀವೆಲ್ಲರೂ ಕೇಳ್ತಾ ಇದ್ದೀರಾ. ಇಲ್ಲಿ ನಿಮಗೆ ಒಂದು ಪಾಯಿಂಟ್ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನು ಅಂತಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಏನಿದೆ ಆಯಿತಾ, ತುಂಬಾ ಹೊಸತನದಿಂದ ಕೂಡಿದೆ, ತುಂಬ ಪ್ರಿಪ್ರೇಷನ್ ಆಗ್ತಾ ಇದೆ. ಅದಲ್ಲದೆ ನಿಮಗೆ ಡಬಲ್ ಧಮಾಕ ಆಯಿತಾ. ಯಾಕೆಂದರೆ ಡಬಲ್ ಧಮಾಕ ಹೆಂಗೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ದಿನ ನಡೆಯುತ್ತೆ ಬಿಗ್ ಬಾಸ್. ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲು ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆದರೂ ಕೂಡ ನಿಮಗೆ ಜಾನ್ವರಿ ತನಕ ನಡೆಯುತ್ತೆ ಬಿಗ್ ಬಾಸ್. ಜಾನ್ವರಿ ತನಕ ಅಂದರೆ ನಿಮಗೆ almost four and half month continuous Bigg Boss ನೀವು ನೋಡ್ತಾ ಇರ್ಬೋದು, ಲೈವ್ ಕೂಡ ಬರುತ್ತೆ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಏನಿದೆ ಆಯಿತಾ, ಇಲ್ಲಿ ಸ್ನೇಹಿತರೆ ಎಷ್ಟೇ ನೀವು ಬಿಗ್ ಬಾಸ್ನ ಅಪೋಸ್ ಮಾಡಿದರೂ ಕೂಡ, ಏನಿದೆ ಬಿಗ್ ಬಾಸಲ್ಲಿ ಏನಿದೆ ಅಂದರೂ ಕೂಡ, ಬಿಗ್ ಬಾಸ್ ತಂದುಕೊಡುವಂತಹ ಟಿ ಆರ್ ಪಿನ ಯಾವುದೇ ಶೋ ಕೂಡ ತಂದುಕೊಡಲ್ಲ. ಬಿಗ್ ಬಾಸ್ ತಂದುಕೊಡುವಂತಹ ಆಯಿತಾ ದುಡ್ಡನ್ನು ಯಾವ ಶೋ ಕೂಡ ತಂದುಕೊಡಲ್ಲ. ತುಂಬ ಜನ ಹೇಳ್ತಾ ಇದ್ದೀರಾ ಬಿಗ್ ಬಾಸ್ ಬರುವ ಟೈಮಲ್ಲಿ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬರುವ ಟೈಮಲ್ಲೇ ಝೀ ಪವರಲ್ಲಿ ಪೇಟೆ ಹುಡುಗಿರ ಹಳ್ಳಿ ಲೈಫು ಬರುತ್ತೆ, ಅದು ಕೂಡ ತುಂಬ ಹಿಟ್ ಶೋ, ಹಾಗಾಗಿ ಜನ ಅದನ್ನು ಕೂಡ ನೋಡ್ತಾರೆ ಬಿಗ್ ಬಾಸ್ ಟೈಮಲ್ಲಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳೋಕೆ ಒಂದು ಇಷ್ಟಪಡ್ತೀನಿ. ನೋಡಿ, ಯಾವುದೇ ಶೋ ಬಂದರೂ ಕೂಡ ಬಿಗ್ ಬಾಸ್ ಮುಂದೆ ಆಯಿತಾ ಸ್ವಲ್ಪ ಅದು ಕೆಳಗಡೆನೇ ಇರುತ್ತೆ. ನಾನು ನಾನು ಹೇಳೋದಲ್ಲ, ಇದು ಇದು ಪ್ರತಿ ಲ್ಯಾಂಗ್ವೇಜಲ್ಲೂ ನಡೆಯೋದಿದು. ಎಂಥ ಸೀರಿಯಲ್ ಬಂದರೂ ಕೂಡ, ಎಂಥ ಶೋ ಬಂದರೂ ಕೂಡ ಬಿಗ್ ಬಾಸ್ ಮುಂದೆ ಕೆಳಗಡೆನೇ ಇರುತ್ತೆ. ಯಾಕೆ ಅಂದರೆ ಕಾರಣ ಇಷ್ಟೇ, ಬಿಗ್ ಬಾಸ್ ಅನ್ನೋದು ಮಕ್ಕಳಿಂದ, ಯೂತ್ಸಿಂದ ಆಯಿತಾ, ಕಾಲೇಜಿಗೆ ಹೋಗೋ ಹುಡುಗ ಹುಡುಗಿಯವರಿಂದ, ಆಂಟಿ ಅಂಕಲ್ಗಳಿಂದ, ವಯಸ್ಸಾದವರಿಂದ ಎಲ್ಲವೂ ಸೆಳೆಯುತ್ತೆ ಬಿಗ್ ಬಾಸ್. ಹಾಗಾಗಿ ಆ ಬರೋ ಟೈಮಿಗೆ ನಿಜವಾಗ್ಲೂ ಎಲ್ಲ ಶೋಗಳು ಕೂಡ ಧೂಳಿಪಟ ಆಗ್ತವೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಗ್ಗೆ ಅಪ್ಡೇಟ್ಸನ್ನು ಆಯಿತಾ ವೆರಿ ಸೂನ್ ನಿಮ್ಮ ಮುಂದೆ ತರ್ತೀವಿ. ಅದಲ್ಲದೆ ನಮಗೆ ಏನು ಗೊತ್ತಾ, ಜೆನ್ಯೂನ್ ಆಗಿ ನಮ್ಮನ್ನು ಫಾಲೋ ಮಾಡೋರಿದ್ದಾರೆ, ಜೆನ್ಯೂನ್ ಆಗಿ ನಮ್ಮ ವಿಡಿಯೋಗಳನ್ನು ನೋಡೋರಿದ್ದಾರೆ. ನಮಗೆ ಹತ್ತು ಜನ ಜೆನ್ಯೂನಾಗಿ ವಿಡಿಯೋ ನೋಡಿದ್ರು ಸಾಕು ನನಗೆ ನನಗೆ ಸಾವಿರಾರು ಜನ ನೋಡ್ಬೇಕಂತೇನಿಲ್ಲ. ಹತ್ತು ಜನ ನಮ್ಮನ್ನು ಜೆನ್ಯೂನಾಗಿ ಫಾಲೋ ಮಾಡ್ತಾರೆ ಅಂದರೆ ನಾವು ನಾವು ಅವರಿಗೆ ನಿಜವಾಗ್ಲೂ ಕೂಡ ಹಾನೆಸ್ಟಾಗಿ ನಾವು ಅವ್ರಿಗೆ ಹೇಳ್ಬೇಕು, ಏನು ಅಪ್ಡೇಟ್ ಇದೆ, ಅದು ಸರಿನಾ, ಅದು ಏನು ಅನ್ನೋದನ್ನು ನಾವು ಆನೆಸ್ಟಾಗಿ ಹೇಳಬೇಕು. ಅದು ಬಿಟ್ಟು ಸುಮ್ಮನೆ ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಏನೇನೋ ವಿಡಿಯೋ ಮಾಡ್ತಾ ಕೂತ್ರೆ ಆಗಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ರಿವ್ಯೂ ಕೂಡ ಅಷ್ಟೇ ಆಯಿತಾ. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನಾನು ಹೇಳಲ್ಲ, ಈಗಲೂ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಆಯಿತಾ. ಚಾಲೆಂಜ್ ಮಾಡಿ ಎಷ್ಟು ಏಟ್ ಮಾಡಿದ್ರು, ಎಷ್ಟು ಬೈದರು, ನನಗೇನು ಅನಿಸುತ್ತೆ ನಾನು ಅದನ್ನೇ ಹೇಳೋದು. ಬಿಗ್ ಬಾಸ್ ಮನೆ ಅನ್ನೋದಿದೆಯಲ್ಲ ಸ್ನೇಹಿತರೆ, ಕೆಲವರು ಒಂದು ಕೋನದಲ್ಲಿ ನೋಡ್ತಾರೆ ಆಯಿತಾ, ಎಲ್ಲರೂ ಒಂದು ಕೋನದಲ್ಲಿ ನೋಡಿದ್ರು ನಾವೊಂದು ಕೋನದಲ್ಲಿ ನೋಡ್ತೀವಿ. ಯಾಕೆಂತಂದರೆ ನಿಮಗೆ ಲೈವ್ ಬಂದರೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ನಿಮಗೆ ಲೈವಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಾನು ಏನು ಹೇಳ್ತೀನಿ ಅನ್ನೋದು. ನಿಮಗೆ ಇವಾಗ ಎಪಿಸೋಡ್ ಮಾಡಿ ರಿವ್ಯೂ ಮಾಡೋರು, ಎಪಿಸೋಡ್ ಮಾಡಿ ಆಯಿತಾ ನೀವು ಹೇಳೋರು ಹೇಳ್ತಿರ್ತೀರ. ಬಟ್ ನಾನು ಕೆಲವೊಂದು ಲ್ಯಾಂಗ್ವೇಜುಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡಿರೋದ್ರಿಂದ ಆಯಿತಾ, ಐದು ನಿಮಿಷದ ಹಿಂದೆ ಏನಾಗಿತ್ತು, ಐದು ನಿಮಿಷದ ಮುಂದೆ ಏನಾಯಿತು, ಈಗೇನು ನಮಗೆ ತೋರಿಸಿದ್ದಾರೆ ಅದು ಫಟ್ ಅಂತ ಕಂಡುಹಿಡಿಯೋ ಕೆಪಾಸಿಟಿ ನನಗಿದೆ. ಹಾಗಾಗಿ ಆಯಿತಾ, ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಂದಾದ ಮೇಲೆ ಖಂಡಿತವಾಗ್ಲೂ ಆಯಿತಾ ನನ್ನ ರಿವ್ಯೂ ನೋಡಿದಾಗ ನಿಮಗೆ ಅನಿಸುತ್ತೆ, ಹೌದಲ್ವಾ ಇವ್ರು ಹೇಳಿದ್ದು ಕರೆಕ್ಟ್ ಅಲ್ವಾ, ನಾವು ಲೈವ್ ನೋಡೋದ್ರಿಂದ ನಮ್ಗೆ ಗೊತ್ತಾಗುತ್ತೆ, ಹೌದು ಇವ್ರು ಹೇಳಿದ ನಿಜ ಇರ್ಬೋದು. ಯಾಕೆ ಅಂತಂದರೆ ನೋಡಿ ಸ್ನೇಹಿತರೆ, ಕ್ಯಾಮ್ರಾ ಕಾನ್ಷಿಯಸ್ ಆಗಿ ಗೇಮ್ ಆಡುವಂತಹ ಕಂಟೆಸ್ಟೆಂಟ್ಗಳು ಅವರು ಕೊನೆ ತನಕ ಅವ್ರು ಯಾರು ಅನ್ನೋದನ್ನ ಅವ್ರು ಪ್ರೂವ್ ಮಾಡಲ್ಲ. ಕ್ಯಾಮ್ರಾ ಕಾನ್ಷಿಯಸ್ ಆಗೇ ಗೇಮ್ ಆಡ್ಕೊಂಡು ಹೋಗ್ತಾ ಇರ್ತಾರೆ, ಅವರು ತುಂಬ ಪ್ಲ್ಯಾಂಡಾಗಿ ಬಂದಿರ್ತಾರೆ ಆಯಿತಾ. ಫಸ್ಟ್ ಸೀಸನ್ನಲ್ಲಿ ಏನೋ ಗೊತ್ತಿಲ್ಲದೆ ಬಿಗ್ ಬಾಸ್ ಮನೆ ಒಳಗಡೆ ಹೋದಂತಹ ಕಂಟೆಸ್ಟೆಂಟ್ಗಳಿಗೆ ಏನು ಪರಿಜ್ಞಾನನೇ ಇರಲಿಲ್ಲ. ಅದೇ ಒಂದೊಂದು ಸೀಸನ್ ಕಳೀತಾ ಸೀಸನ್ ಕಳೀತಾ ತುಂಬ ಪ್ಲ್ಯಾಂಡಾಗಿ ಬರ್ತಾರೆ ಆಯಿತಾ. ಎಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಏನು ಮಾತಾಡಬೇಕು, ನೀವು ನಂಬಲ್ಲ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಆಯಿತಾ ಪ್ರೇಕ್ಷಕನ ಚಪ್ಪಾಳೆಯನ್ನು ಕಂಡಿಡಿದು ಗೇಮ್ ಆಡುವಂತಹ ಕಂಟೆಸ್ಟೆಂಟ್ಗಳನ್ನು ಕೂಡ ಕಳೆದ ಸೀಸನ್ಗಳಲ್ಲಿ ನಾನು ನೋಡಿದ್ದೀನಿ ಆಯಿತಾ. ತುಂಬ ಕಾನ್ಷಿಯಸ್ಸಾಗಿ ಗೇಮ್ ಆಡ್ತಿರ್ತಾರೆ ಆಯಿತಾ. ಕಾನ್ಷಿಯಸ್ ಆಗಿ ಗೇಮ್ ಆಡೋರನ್ನ ನಾವು ಈ ಸರಿ ಕಂಡುಹಿಡಿಲೇಬೇಕು, ಅವ್ರ ಬಗ್ಗೆ ನಾವು ಹೇಳಲೇಬೇಕು, ಅವ್ರ ಬಗ್ಗೆ ನಾವು ಮಾತನಾಡಲೇಬೇಕು. ಯಾಕೆ ಅಂತಂದರೆ ತುಂಬ ಜೆನ್ಯೂನ್ ಆಗಿ ತುಂಬ ಆನೆಸ್ಟಾಗಿ ಗೇಮ್ ಆಡೋರು ಫೈನಲ್ ತನಕ ಬರಬೇಕು ಅವರು ಆಯಿತಾ. ಎಲ್ಲ ಗೇಮುಗಳಲ್ಲೂ ಅವ್ರು ಇರಬೇಕು, ಅದು ನನ್ನ ಆಸೆ.
ನೋಡೋಣ. ತುಂಬ ಜನ ನೀವು ಕೇಳ್ತಿದ್ದೀರ ಯಾಕೆ ಬಿಗ್ ಬಾಸ್ ಬಗ್ಗೆ ಏನು ಅಪ್ಡೇಟ್ಸ್ ಬರ್ತಾ ಇಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಬಗ್ಗೆ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಆದರೆ ಅದು ಆನೆಸ್ಟ್ ಅಪ್ಡೇಟ್ ಆಗಿರಬೇಕು, ಅದು ಜೆನ್ಯೂನ್ ಅಪ್ಡೇಟ್ ಆಗಿರಬೇಕು. ಸುಮ್ಮನೆ ನಾನು ಅಪ್ಡೇಟ್ ಕೊಡ್ತೀನಿ ಅಂತ ಏನೇನೋ ವಿಷಯ ಹೇಳೋದಲ್ಲ. ವೆರಿ ಸೂನ್ ನಿಮ್ಮ ಬ ನಿಮ್ಮ ಮುಂದೆ ಬರ್ತೀವಿ. ಈಗ ಆಗಸ್ಟು ಏನು ಟೆನ್ ಡೇಸ್ ಇದೆ, ಇನ್ನು ಟೆನ್ ಡೇಸ್ ಮುಗೀತು ಅಂದರೆ ಸೆಪ್ಟೆಂಬರ್ ಒಂದಿಂದನೇ ನಿಮಗೆ ಮೇಲೆ ಮೇಲೆ ಅಪ್ಡೇಟ್ಸ್ ತರ್ತಾ ಇರ್ತೀನಿ. ಬಿಗ್ ಬಾಸಿಗೆ ಹೇಳಿ ಹಾಯ್ ಬಾಯಿ, ಬೇರೆ ಶೋಗೆ ಹೇಳಿ ಬಾಯ್ ಬಾಯ್. ಯಾಕೆಂದರೆ ಬಿಗ್ ಬಾಸ್ನ welcome ಮಾಡೋಣ, ಬೇರೆ ಶೋಗಳನ್ನ ಒಂದು ಫೋರ್ ಆ್ಯಂಡ್ ಹಾಫ್ ಮಂತು ಪಕ್ಕಕ್ಕೆ ಇಡೋಣ. ಯಾಕೆಂದರೆ ನಾವು ಫೋಕಸ್ ಫುಲ್ ಬಿಗ್ ಬಾಸಲ್ಲೇ ಇರುತ್ತೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ರಿವ್ಯೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಾನು ಫಸ್ಟ್ ನನ್ನ ತಲೆಗೆ ಬಂದಿದ್ದೇನು ಗೊತ್ತಾ, ನಮ್ಮನ್ನು ಕಮೆಂಟಲ್ಲಿ ಹಾಕೊಂಡು ಗುಮ್ತಿರ್ತೀರ ನೀವು, ನಾವೇನೇ ತಪ್ಪಾಗಿ ಹೇಳಿದ್ರು ಹಾಕೊಂಡು ಗುಮ್ತಿರ್ತೀರ. ಕೆಲವರು ಫನ್ನಿಯಾಗೂ ಕೂಡ ಹೇಳ್ತಾರೆ. ತುಂಬ ಜನ ಪಾಪ ನಮ್ಮ ಬ್ರದರ್ಸ್ಗಳು ಆಯಿತಾ, ಫನ್ನಿಯಾಗಿ ಕೂಡ ಅಕ್ಕ ನೀನು ಹಿಂಗೆ ಹೇಳ್ದೆ ಅಕ್ಕ, ನೀನು ಅವ್ರಿಗೆ ಸಪೋರ್ಟ್ ಮಾಡಿದೆ ಅಕ್ಕ, ಇವ್ರಿಗೆ ಸಪೋರ್ಟ್ ಅಂದರೆ ನೋಡಿ, ತುಂಬ ಜನ ಹೇಳ್ತಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋರು ಆಯಿತಾ, ತಪ್ಪಾಗೇ ಕಮೆಂಟ್ ಮಾಡ್ತಾರೆ, ಆಗ ಮಾಡ್ತಾರೆ ಈಗ ಮಾಡ್ತಾರೆ ಅಂತ. ಖಂಡಿತವಾಗ್ಲೂ I I square ಹೇಳ್ತಾ ಇದ್ದೀನಿ, ಯಾರೋ ಒಬ್ಬರು ಮಾಡೋದು, ಯಾರೋ ಒಬ್ಬರು ತಲೆಕೆಟ್ಟವರು ಏನೇನೋ ಮಾಡ್ತಾರೆ, ತುಂಬ ಬ್ಯಾಡ್ ಲ್ಯಾಂಗ್ವೇಜ್ ಬಳಸ್ತಾರೆ. ಆದರೆ ಒಂದು ಸೆವೆಂಟಿ ಪರ್ಸೆಂಟು ಹುಡುಗರುಗಳು ಆಯಿತಾ, ಯೂತ್ಸು, ನನ್ನ ನಮ್ಮ ನನ್ನ ಬ್ರದರ್ಸ್ ಅಂತಲೇ ಎಲ್ಲರನ್ನ ಅಕ್ಕ ಅಕ್ಕ ಅಂತಲೇ ಕರಿತಾ ಇರ್ತಾರೆ, ನಾನು ಬ್ರದರ್ಸ್ ಅಂತಲೇ ಹೇಳ್ತೀನಿ. ಅವರೆಲ್ಲ ಕಾಮಿಡಿಯಾಗೆ ನನಗೆ ಕಮೆಂಟ್ ಮಾಡ್ತಿರ್ತಾರೆ, ಅಕ್ಕ ನೀನು ಈ ಸರಿ ಯಾರಾದರೂ ಅವ್ರಿಗೆ ಸಪೋರ್ಟ್ ಮಾಡೋದು ಬಿಡು, ಇವ್ರಿಗೆ ಸಪೋರ್ಟ್ ಮಾಡೋದು ಅಂದರೆ ಅವ್ರು ಯಾವತ್ತೂ ಕೂಡ ಏ ಒಂದು ಬ್ಯಾಡ್ ಲ್ಯಾಂಗ್ವೇಜ್ ಹೇಳಿ ನನ್ನನ್ನು ಬೈದು ನೀವು ಹಂಗೆ ಮಾಡ್ತಿ ಹೇಳಲ್ಲ ಅವರು. ಆಯಿತಾ? ಅವರು ಅದು ನಗ್ನಗ್ತಾನೆ ಆಯಿತಾ, ಸ್ಮೈಲಿ ಇಮೋಜಿ ಎಲ್ಲ ಹಾಕಿ ಹಂಗಲ್ಲ ಅಕ್ಕ ಹಿಂಗೆ ಅಂತ ಹೇಳಿ ನಾನು ನಾನು ನಿಜವಾಗ್ಲೂ ಅದನ್ನ ಅಕ್ಸೆಪ್ಟ್ ಮಾಡ್ಕೊತೀನಿ. ನಾನು ಕೂಡ ಅವ್ರಿಗೆ ರಿಪ್ಲೈ ಕೂಡ ಮಾಡ್ತೀನಿ, ಓ ಓಕೆ ಆಯಿತು ನೆಕ್ಸ್ಟ್ ಹಂಗೆ ಮಾಡಲ್ಲ ಅಂದರೆ. ನಾನು ಅದೇ ಹೇಳೋದು ಏನು ಗೊತ್ತಾ, ನಮ್ಮ ಸಬ್ಸ್ಕ್ರೈಬಲ್ ನಮ್ಮ ಸಬ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರುವಂತಹ ಪ್ರೇಕ್ಷಕರು ಆಯಿತಾ ನಮ್ಮನ್ನು ಇಷ್ಟಪಟ್ಟಿರ್ತಾರೆ. ನಾವು ರಿವ್ಯೂಲ್ಲಿ ತಪ್ಪು ಮಾಡಿದರೂ ಕೂಡ ಅವ್ರು ನಮ್ಮನ್ನು ತಿದ್ದುತ್ತಾರೆ ಅನ್ನೋ ಭರವಸೆ ನನಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಏನಿದೆ, ನಮ್ಮ ನಿಮ್ಮ ಅನುಬಂಧ ನಿಜವಾಗ್ಲೂ ಕೂಡ ಹೆಂಗೆ ಹೀಗೆ ಈ ಜರ್ನಿ ಮುಂದುವರಿತಾ ಇರುತ್ತೆ. ನಾನು ತಪ್ಪು ಮಾಡಿದ್ರೆ ನೀವು ಹೇಳಿ, ನೀವು ಏನಾದರೂ ತಪ್ಪಾಗಿ ಆಯಿತಾ ಬೈಯಿದ್ರೆ ನಾನು ಕೂಡ ನಿಮಗೆ ತಿರುಗಿಸಿ ಆಗಲ್ಲ ಹೀಗೆ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ Bigg Boss Kannada season twelve review ಜೊತೆ ನಾವು ನೀವು ವೆರಿ ಸೂನ್ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಮೋಜು ಮಸ್ತಿ ಜೊತೆ ನಾನು ಸದಾಕಾಲ ನಿಮ್ಮ ಜೊತೆ ಇರ್ತೀನಿ. ನೋಡೋಣ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಹೇಗೆ ನಡೆಯುತ್ತೆ, ಏನು ಎಂತೆಂಥ ಕಂಟೆಸ್ಟೆಂಟ್ ಬರ್ತಾರೆ, ಎಲ್ಲದಕ್ಕೂ ವೆಯ್ಟ್ ಮಾಡ್ತಾ ಇದ್ದೀನಿ. ಬಾಯ್.